ನಮಸ್ಕಾರ ಸ್ನೇಹಿತರ, ಎಲ್ಲ ಯೋಜನೆಗಳು ಒಂದು ಕಡೆ ಆದ್ರೆ ಈ ಒಂದು ಯೋಜನೆ ಒಂದ್ ಕಡೆ ಆಗಿರತ್ತೆ. ಹೌದು, ಎಲ್ಲ ಯೋಜನೆಗಳಲ್ಲಿ ಗಂಡಸರಿಗಾದ್ರೂ ಫ್ರೀ ಇರುತ್ತೆ ಅಥವಾ ಹೆಣ್ಮಕ್ಳಿಗಾದ್ರೂ ಫ್ರೀ ಇರುತ್ತೆ, ಒಂದಿರತ್ತೆ. ಇಲ್ಲಿ ಗಂಡಸರಿಗೂ ಮೂರು ಸಾವಿರ ಹಣ ಪ್ರತಿ ತಿಂಗಳು, ಹೆಣ್ಣು ಮಕ್ಕಳಿಗೂ ಕೂಡ ಮೂರು ಸಾವಿರ ಹಣ ಸಿಗ್ತಾ ಇದೆ. ಹದಿನೆಂಟರಿಂದ ನಲ್ವತ್ತು ವರ್ಷದ ಒಳಗಿರ್ತಕ್ಕಂತಹ ಇಲ್ಲಿ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿರತ್ತೆ. ಹಾಗಾದ್ರೆ ಬನ್ನಿ, ಈ ಒಂದು ಯೋಜನೆ ಯಾವುದು, ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ನಾವು ಹೇಗ್ ಹಾಕ್ಬೇಕು, ಪ್ರತಿ ತಿಂಗಳು ಕೂಡ ಮೂರು ಸಾವಿರ ಹಣ ಬರೋದು ಡೌಟ್ ಅಂತ ನೀವು ಅನ್ಕೊಂಡಿರ್ತೀರಿ, ಅದು ನಿಜ ಅಂತ ಹೇಳ್ಬಿಟ್ಟು ನಾನು ಪ್ರೂಫ್ ಸಮೇತ ತಿಳಿಸ್ತೀನಿ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಮಾಹಿತಿ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಪ್ರತಿ ತಿಂಗಳು ಕೂಡ ನೀವು ಗಂಡ ಹೆಂಡತಿ ಇದ್ದರೆ ಮೂರು ಸಾವಿರ ಪ್ಲಸ್ ಮೂರು ಸಾವಿರ ಆರು ಸಾವಿರ ಹಣವನ್ನ ನೀವು ಪಡ್ಕೊಳ್ಬಹುದಾಗಿರತ್ತೆ. ಹಾಗಾದ್ರೆ ಈ ಒಂದು ವಿಷಯವನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ, ನೀವು ಸಂಪೂರ್ಣವಾಗಿ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ ಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಬಂದ್ಬಿಡೋಣ ವೀಕ್ಷಕರೇ. ಇಲ್ಲಿ ಮನೆಯಲ್ಲಿರ್ತಕ್ಕಂತಹ ಗಂಡನಿಗೆ ಮೂರು ಸಾವಿರ, ಹೆಂಡತಿಗೆ ಮೂರು ಸಾವಿರ, ಟೋಟಲಿ ಆರು ಸಾವಿರ ಪ್ರತಿ ತಿಂಗಳು ನೀವು ಹಣವನ್ನ ಪಡ್ಕೊಳ್ಬಹುದಾಗಿರತ್ತೆ. ಉಳಿದ ಎಲ್ಲ ಯೋಜನೆಗಳಲ್ಲಿ ನೀವು ಆ ಗಂಡ್ ಮಕ್ಕಳಿಗಿರತ್ತೆ ಅಥವಾ ಹೆಚ್ಚಾನೆಚ್ಚು ಹೆಣ್ಮಕ್ಳಿಗೆ ಸಿಗತ್ತೆ. ಆದ್ರೆ ಈ ಒಂದು ಯೋಜನೆಯಲ್ಲಿ ಎರಡೂ ಗಂಡಸರಿಗೂ ಹೆಣ್ಣು ಮಕ್ಕಳಿಗೂ ಇಬ್ರಿಗೂ ಕೂಡ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಯಾರು ಹಾಕ್ಬಹುದಾಗಿರತ್ತೆ ನೋಡೋಣ. ಬೀದಿ ವ್ಯಾಪಾರಿಗಳು, ತರಕಾರಿ ಮಾರುವವರು, ಅದೇ ಗಾರೆ ಕೆಲಸ ಮಾಡುವವರು, ರಿಕ್ಷಾ ಚಾಲಕರು, ಕೂಲಿ ಕೃಷಿ ಕಾರ್ಮಿಕರು, ಅದೇ ರೀತಿಯಾಗಿ ಇತರೆ ವ್ಯಕ್ತಿಗಳು, ಅಂದ್ರೆ ಟೋಟಲಿ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ಕೊಳ್ತಿರ್ತಾರೆ, ಕಿರಾಣಿ ಶಾಪ್ಗಳಲ್ಲಿ ಹೋಗ್ತಾ ಇರ್ತಾರೆ, ಅರಬಿ ಅಂಗಡಿಗಳಲ್ಲಿ ಹೋಗ್ತಾ ಇರ್ತಾರೆ. ಇಂತಹ ಎಲ್ಲ ವ್ಯಕ್ತಿಗಳು ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದಾಗಿರತ್ತೆ. ಅಂದ್ರೆ ಶ್ರೀಮಂತರಲ್ಲ, ಬಡವರು, ಒಟ್ಟಾರೆಯಾಗಿ ಸಣ್ಣ ಪುಟ್ಟ ವ್ಯಾಪಾರಿಗಳು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೋದು. ಅದೇ ರೀತಿಯಾಗಿ ವಯಸ್ಸಿನ ಮಿತಿ ಹದಿನೆಂಟರಿಂದ ನಲ್ವತ್ತು ವರ್ಷದ ಒಳಗಿರ್ತಕ್ಕಂತಹ ಫಲಾನುಭವಿಗಳು ಅಪ್ಲಿಕೇಶನ್ ಹಾಕ್ಬೋದು ಅಂತ ಹೇಳಿದ್ದಾರೆ. ಇನ್ನು ಡಾಕ್ಯುಮೆಂಟ್ಸ್ ಏನೇನ್ ಬೇಕಾಗತ್ತೆ ಅದನ್ನ ನಾವು ತಿಳಿದುಕೊಳ್ಳೋಣ. ದಾಖಲಾತಿಗಳು ಆಧಾರ್ ಕಾರ್ಡ್ ಬೇಕಾಗತ್ತೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಮೊಬೈಲ್ ಸಂಖ್ಯೆ ಬೇಕಾಗತ್ತೆ, ಅದೇ ರೀತಿಯಾಗಿ ವೋಟರ್ I D ಬೇಕಾಗತ್ತೆ, ವೋಟರ್ I D card ಬೇಕಾಗತ್ತೆ ಹದಿನೆಂಟು ವರ್ಷ ಮೇಲ್ಪಟ್ಟಿದ್ದರೆ. ಇನ್ನು ರೇಷನ್ ಕಾರ್ಡ್ ಬೇಕಾಗತ್ತೆ. ಎಲ್ಲ ಅಂದ್ರೆ ಇಷ್ಟು ನಿಮ್ಗೆ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ಎಮರ್ಜೆನ್ಸಿಗೆ ತೆಗೆದುಕೊಳ್ಳಿ. ಇನ್ನು ಎಲ್ಲಿ ಅಪ್ಲಿಕೇಶನ್ ನಾವು ಹಾಕ್ಬೇಕು ಅಂತ ನೀವು ಕೇಳ್ಬೋದು. ಹಳ್ಳಿಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳು ನೀವು ಗ್ರಾಮವನ್ನಲ್ಲಿ ಹಾಕ್ಬೇಕಾಗತ್ತೆ ಅಪ್ಲಿಕೇಶನ್. ಹಳ್ಳಿಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳು ನಿಮ್ಮ ಹಳ್ಳಿಯಲ್ಲಿ ಗ್ರಾಮವನ್ ಅಂತ ಇರತ್ತೆ, ಅಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು. ಇನ್ನು ಸಿಟಿಯಲ್ಲಿ ಇರ್ತಕ್ಕಂಥವರು ಬೆಂಗಳೂರು ಒನ್, ಕರ್ನಾಟಕ ಒನ್, ಈ ರೀತಿ ಬಾಪೂಜಿ ಸೇವಾ ಕೇಂದ್ರಗಳಂತ ಇರ್ತವೆ. ಈ ಒಂದು ಕೇಂದ್ರಗಳಿಗೆ ಹೋಗಿ ಅಪ್ಲಿಕೇಶನ್ ಅನ್ನ ಹಾಕ್ಬೋದಾಗಿರತ್ತೆ. ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಈ ಶ್ರಮ ಕಾರ್ಡ್ ಅಂತ. ಹೌದು, ಈ ಶ್ರಮ ಕಾರ್ಡ್ ನೀವು ಕೇಳಿರ್ತೀರಿ, ಇದು ನಿಜ ಅಂತೂ ನಿಮ್ಗೂ ಕೂಡ ಗೊತ್ತಿದೆ. ಈಗಾಗಲೇ ಬಹಳಷ್ಟು ಫಲಾನುಭವಿಗಳು ಇದರಲ್ಲಿ ಫಲಾನುಭವಿಗಳು ಆ ಅಪ್ಲಿಕೇಶನ್ ಹಾಕಿ ಈಗಾಗಲೇ ಹಣವನ್ನ ಆ ತುಂಬಬೇಕಾಗತ್ತೆ. ಮೊದಲನೇದಾಗಿ ಇದರ ಪ್ರೊಸೆಸಿಂಗ್ ಡೈರೆಕ್ಟ್ ಆಗಿ ನಿಮ್ಗೆ ಅಪ್ಲಿಕೇಶನ್ ಹಾಕ್ಬಿಟ್ರೆ ಪ್ರತಿ ತಿಂಗಳು ಬರ್ತಾ ಹೋಗೋದಿಲ್ಲ. ನಾನು ಹೇಳುದು ಇನ್ನ ಬಹಳಷ್ಟು ವಿಷಯವಿದೆ, ಆದಷ್ಟು ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಗೆ ಕ್ಲಿಯರಿಟಿ ಸಿಗತ್ತೆ ಇದ್ರ ಬಗ್ಗೆ. ತದನಂತರ ನೀವು ವಿಚಾರಣೆ ಮಾಡ್ಕೊಂಡು ನೀವು ಹಣವನ್ನ ಪಡ್ಕೊಳ್ಬಹುದಾಗಿರತ್ತೆ. ಇಲ್ಲಿ ನೋಡಿ, ಪ್ರತಿ ತಿಂಗಳು ಕೂಡ ನೀವು ಯಾರೋ ಈಗ ಒಂದ್ಸಲ ನಷ್ಟಕ್ಕೆ ಹೋದ್ರೆ ಶಂಬರ್ ರೂಪಾಯಿ, ನೂರು ರೂಪಾಯಿ ಅಥವಾ ದೋನ್ಶೆ ರೂಪಾಯಿ, ಎರಡ್ನೂರು ರೂಪಾಯಿ ಖರ್ಚು ಮಾಡ್ತಿರ್ತಾರೆ. ಇಲ್ಲಿ ಬರೀ ತಿಂಗಳಿಗೆ ಐವತ್ತು ರೂಪಾಯಿ ನೀವು ಅಪ್ ಒಂದು ಈ ಯೋಜನೆಯಲ್ಲಿ ಆ ಒಂದು ಹೂಡಿಕೆಯನ್ನ ಮಾಡ್ಬೇಕಾಗಿರತ್ತೆ. ಈಗ ನೋಡಿ, ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಿರ್ತಕ್ಕಂತಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದಿರಿ, ಅರವತ್ತು ವರ್ಷದವರೆಗೂ ನೀವು ತುಂಬಬೇಕಾಗತ್ತೆ ಇದು ಒಂದು ದುಡ್ಡನ್ನ. ಪ್ರತಿ ತಿಂಗಳು ಐವತ್ತು ರೂಪಾಯಿನಾದ್ರೂ ತುಂಬಿ, ಕೇಂದ್ರದಿಂದ ಐವತ್ತು ಐವತ್ತು ರೂಪಾಯಿ ಬಂದು ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಅಂದ್ರೆ ಡೈರೆಕ್ಟ್ ಆಗಿ ನಿಮ್ಮ ಅಕೌಂಟ್ಗೆಲ್ಲ ನೀವು ಇದಕ್ಕೆ ಸಪರೇಟ್ ಆಗಿ ಅಕೌಂಟ್ ಓಪನ್ ಆಗಿರತ್ತೆ. ಆ ಆ ಅಕೌಂಟ್ ನಲ್ಲಿ ನೀವು ಐವತ್ತೈದು ರೂಪಾಯಿ ತುಂಬಿರಂತ ಅನ್ಕೊಳ್ಳಿ, ಕೇಂದ್ರದಿಂದನೂ ಕೂಡ ಐವತ್ತೈದು ರೂಪಾಯಿ, ಟೋಟಲ್ ನೂರ ಹತ್ತು ರೂಪಾಯಿ ಪ್ರತಿ ತಿಂಗಳು ಜಮಾ ಆದ ಹಾಗೆ. ಅದೇ ರೀತಿಯಾಗಿ ನೀವು ಎರಡ್ನೂರು ರೂಪಾಯಿ ತುಂಬಿದ್ರೆ ಕೇಂದ್ರದಿಂದನೂ ಎರಡ್ನೂರು ರೂಪಾಯಿ ಜಮಾ ಆಗತ್ತೆ. ಈ ರೀತಿ ನಿಮಗೆ ಹಂತ ಹಂತವಾಗಿ ಹೆಚ್ಚಳವಾಗಿ ಹೆಚ್ಚಳವಾಗಿ ತುಂಬ್ತಾ ಹೋಗುದಾಗತ್ತೆ. ತದನಂತರ ನೀವು ಎಷ್ಟು ಅಮೌಂಟ್ ತುಂಬ್ತೀರಾ ಅಷ್ಟು ಅಮೌಂಟ್ ಕೇಂದ್ರದಿಂದನೂ ಕೂಡ ನಿಮ್ಮ ಅಕೌಂಟ್ ನಲ್ಲಿ ಇನ್ಕ್ಲೂಡ್ ಆಗುತ್ತೆ. ಅಂದ್ರೆ ಅರ್ಧಕ್ಕರ್ಧ ಅಮೌಂಟ್ ನೀವು ಆ ಒಂದು ಸಾವಿರ ರೂಪಾಯಿ ತುಂಬಿದ್ರೆ ಕೇಂದ್ರದಿಂದನೂ ಒಂದು ಸಾವಿರ ಹಣ ಬರುತ್ತೆ. ಈ ರೀತಿ ಅಕೌಂಟ್ ನಲ್ಲಿ ಆ ಇನ್ವೆಸ್ಟ್ ಆಗ್ತಾ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಅರವತ್ತು ವರ್ಷದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಬರ್ತದೆ. ವಾಪಸ್ಸಾಗಿ ನೀವು ಹಣವನ್ನ ಪಡ್ಕೊಳ್ತಾ ಬರ್ಬೋದು ಪ್ರತಿ ತಿಂಗಳು ಮೂರು ಸಾವಿರ. ಹಾಗಾದ್ರೆ ನೀವು ಅನ್ಕೊಳ್ಬೋದು, ನಾವು ತೀರಿ ಹೋಗಿದ್ರೆ ಏನ್ ಮಾಡ್ಬೇಕು? ನಿಮ್ಮ ಹಿಂದಿರ್ತಕ್ಕಂತಹ ನಾಮಿನಿ ಯಾರಾದ್ರೂ ಮಾಡಿಸ್ಬೇಕಾಗತ್ತೆ, ಅವರಿಗೆ ಆ ಒಂದು ದುಡ್ಡು ಬರತ್ತೆ. ಒಟ್ಟಾರೆಯಾಗಿ ನಿಮಗಂತೂ ಯೂಸ್ ಆಗೇ ಆಗತ್ತೆ, ಇದರಲ್ಲಿ ಏನ್ ಸಂಶಯವಿಲ್ಲ. ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂತಹ ಯಾವುದೇ ಯೋಜನೆ ಕೂಡ ಈಗ ಅನ್ಯೂಸ್ಫುಲ್ ಇಲ್ಲ, ಎಲ್ಲ ಕೂಡ ಯೂಸ್ಫುಲ್ ಆಗುವಂತಹದ್ದು. ಆ ಯಾವುದೇ ಕೂಡ ಈಗ ಅದ್ರ ಮೇಲೆ ವಿಶ್ವಾಸ ಇಡದ ಇಡೋ ಇಡೋದಿಲ್ಲಪ್ಪ ಅಂತಹ ಯೋಜನೆಗಳೇನಿಲ್ಲ, ಎಲ್ಲ ವಿಶ್ವಾಸ ಇಡುವಂತಹ ಯೋಜನೆಗಳಿದಾವೆ. ಐವತ್ತೈದು ರೂಪಾಯಿ, ಐವತ್ತು ರೂಪಾಯಿ, ಶಂಬರ್ ರೂಪಾಯಿ, ಇದು ಇನ್ನು ಎರಡ್ನೂರು ರೂಪಾಯಿ ಈ ರೀತಿ ತುಂಬ್ತಾ ಹೋಗೋದ್ರಲ್ಲಿ ಏನ್ ಅಮೌಂಟ್ ನಮ್ದಲ್ಲ ಅಂತ ಹೇಳ್ಬಿಟ್ಟು ತುಂಬಿದ್ರೆ ಸಾಕು. ಕೊನೆಯದಾಗಿ ನಿಮಗೆ ವಯಸ್ಸಾದ್ಮೇಲೆ ಅದು ಕೈ ಹಿಡಿಯುತ್ತೆ. ಈಗ ಬಹಳಷ್ಟು ಜನ ಎಲ್ಲೋ ಗುಟಕಾ ತಿಂದು ಉಳ್ತಿರ್ತಾರೆ, ಐವತ್ತು ರೂಪಾಯಿ ನೂರು ರೂಪಾಯಿ ದಿನಕ್ಕೆ ಅಷ್ಟು ಗುಟಕಾ ತಿಂದು ಉಳ್ತಿರ್ತಾರೆ. ಅಷ್ಟು ಹಣವನ್ನ ನೀವು ಅಲ್ಲಿ ಕಟ್ಟಿದ್ದೆ ಆದ್ರೆ ನಿಮ್ಗೆ ಎಷ್ಟೋ ಯೂಸ್ಫುಲ್ ಆಗತ್ತಲ್ವಾ. ಅದಕ್ಕೋಸ್ಕರ ಒಂದ್ ಸ್ವಲ್ಪ ತಲೆಯನ್ನ ಉಡ್ಸಿ ಆ ನೋಡಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದಿದ್ದೆ ಆದ್ರೆ ನೀವು ಈ ಒಂದು ಯೋಜನೆಗೆ ಅಪ್ಲಿಕೇಶನ್ ಹಾಕಿ ನೀವು ಹಣವನ್ನ ದುಡ್ಡನ್ನ ಮುಂದೆ ಪಡ್ಕೊಳ್ತಾ ಹೋಗ್ಬೋದು. ಸೊ ನಾನ್ ತಿಳಿಸ್ಬೇಕಾಗಿರ್ತಕ್ಕಂಥ ವಿಷಯ ಇಷ್ಟೇ ಆಗಿತ್ತು. ಇದನ್ನ ಹೊರತುಪಡಿಸಿ ಏನೇ ನಿಮಗೆ ಕ್ವಶನ್ಸ್ ಇದ್ರ ಬಗ್ಗೆ ಕೇಳೋದಿದ್ರು, ಅದೇ ಬೇರೆ ಸ್ಕೀಮ್ಸ್ ಗಳ ಬಗ್ಗೆ ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ಸಪರೇಟ್ ಆಗಿ ನಾನು ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ, ಓಕೆನಾ? ಇಷ್ಟು ನಿಮ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ತಿಳಿದಿದ್ರೆ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.